ಎಲ್ಲರಿಗೂ ನಮ್ಮ ರೈತ ಬಂಧುವರಿಗೆ ನಮಸ್ಕಾರ.
ವೀಳ್ಯದೆಲೆ ಕೃಷಿ.
ನಾವು ಇಲ್ಲಿ ಇವಾಗ ಬಂದಿರೋ ಉದ್ದೇಶ ಎಲೆಬಳ್ಳಿ ಕೃಷಿ ಯಾವ ರೀತಿ ಮಾಡಬೇಕು, ಇದರಿಂದ ಏನು ಉಪಯೋಗ, ಎಷ್ಟು ಮೇಂಟೆನೆನ್ಸ್ ಇರುತ್ತೆ ಅನ್ನೋದನ್ನ ಒಂದ್ ಸ್ವಲ್ಪ ರೈತರಿಗೆ ಮಾಹಿತಿ ಕೊಡಕ್ ಬಂದ್ವಿ. ಯಾಕಂದ್ರೆ ಇವತ್ತು ಎಲೆಬಳ್ಳಿ ಅಡಿಕೆಗೆ ಕಾಂಪಿಟೇಷನ್ ಮಾಡ್ತಿದೆ. ಹಂಗಾಗಿ ನಾವು ಆ ಕಡೆನೂ ಒಂದು ಗಮನ ಕೊಡ್ಬೇಕಾಗತ್ತೆ. ರೈತರು ಯಾರೋ ಒಂದ್ ಏನೋ ಮಾಡಿದ್ದನ್ನ ನಾವು ಮಾಡ್ತೀವಿ ಅಂತ ಹೋದ್ರೆ ಅದು ಮಾರ್ಕೆಟ್ ಅಲ್ಲಿ ಹೊಡೆತ, ಈ ತರ ಒಂದೊಂದು ವ್ಯತ್ಯಾಸಗಳು ಬರ್ತದೆ. ಹಾಗೆ ಈ ಎಲೆ ಬಳ್ಳಿ ಕೃಷಿ ಯಾವ ತರ ಮಾಡೋದಂದ್ರೆ, ಹಿಂದೆ ಇದು ಪುರಾತನ ಕಾಲದಿಂದಲೂ ನಮ್ಮ ಅಪ್ಪ ನಮ್ಮ ಅಜ್ಜರ ಕಾಲದಿಂದ ಮಾಡ್ಕೊಂಡ್ ಬಂದಿದೀವಿ. ಇದನ್ನು ಫಸ್ಟ್ ಮಡಿ ಮಾಡ್ಬೇಕು. ಅಂದ್ರೆ 9-8 ಮಡಿ ಮಾಡಿ ಮಡಿ ಮಾಡ್ಕೋಬೇಕು.
ಫಸ್ಟ್ ಮಡಿ ಮಾಡ್ಕೋಬೇಕು ಸರ್. ಹ್ಮ್
ಮಡಿ ಮಾಡ್ಕೊಂಡು ಅದರಲ್ಲಿ ಫಸ್ಟು ದಾಯ ಕಟ್ಟಿ 9-8ರಲ್ಲಿ ನಾವು 2 ಸಾಲು ಬರ್ತತೆ ಒಂದು ಮಡಿಗೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು 2 ಸಾಲು ಬರ್ತದೆ ಒಂದು ಮಡಿಗೆ.
ಹ್ಮ್
ಅದರಲ್ಲಿ ಆಲ್ವಾಣದ್ದು, ಸೊಗಸೆದು, ಬುರುಗಿಂದು, ನುಗ್ಗೆದು ಈ ತರ ಒಂದ್ ಸ್ವಲ್ಪ ಲೈಫ್ ಇರ್ತತೆ.
ಹ್ಮ್ ಹ್ಮ್ ಹ್ಮ್
ಅಂತವನ್ನ ನಾವು ಬಿತ್ತನೆ ಮಾಡ್ತೀವಿ.
ಹ್ಮ್
ಅದು ಎಲ್ಲ ಒಂದ್ ಸ್ವಲ್ಪ ಒಂದು ಎದೆ ಮಟ್ಟಕ್ಕೆ ಮೇಲಕ್ಕೆ ಬಂದಾಗ ಅದು ಬಲ್ತಾಗ ನಾವು ಬಳ್ಳಿ ತುಳಿತೀವಿ. ಅಂದ್ರೆ ಬೇರೆ ತೋಟದಿಂದ ನಾವು ಕಟ್ ಮಾಡಿ ಒಂದು ಗಂಡು ಗಂಡಿಗೆ ಒಂದ್ 4-5 ಗಂಡು ಬಿಟ್ಟು ತಂದು ಅದನ್ನ ಅದ್ರ ಪಕ್ಕಕ್ಕೆ ಅದಿತೀವಿ.
ಹ್ಮ್. ಗಣ್ಣ ಯಾವ ತರ ಬಳ್ಳಿ ಸರ್ ತರಬೇಕು? ಫಸ್ಟ್ ತರಬೇಕು.
ಇದು ಇಲ್ಲಿಗನ ಮುಂಚೆ ಏನ್ ಮಾಡ್ತಾರೆ, ವರ್ಷಕ್ಕೆ ಇಳಿಸ್ತಾರೆ.
ಹಾ ಹಾ
ಆ ಇಳಿಸಿದ ಬಳ್ಳಿ ಇರ್ತಲ್ಲ ವೇಸ್ಟ್, ಅದನ್ನ ತಂದು ನಾವು ಅಲ್ಲಿ ಬುಡಕ್ಕೆ ಅದಿಬೇಕು.
ಹಾ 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 ಹಾ.
ಅದು 2 ತಿಂಗಳಿಗೆ.
ಎಲ್ಲ ಈ ತರ ತರಬೇಕು. ಈ ತರ ಬಳ್ಳಿ ಒಳ್ಳೆ ಒಳ್ಳೇದು ಹಾಕಿ ಹೊಸ್ತ ಹೊಸ್ತ ಹಾಕ್ಬೇಕಂದ್ರೆ ಈ ಬಳ್ಳಿ ಈ ತರ.
ಇದೆಲ್ಲ ಕೈಗೂಡು. ಇದೆಲ್ಲ ಕೈಗೂಡು ಸವರಿ ಅವ್ರು ಇಳಿಸ್ತಾರೆ.
ಹಾ.
ಅದನ್ನ ನಾವು ಫ್ರೀಯಾಗಿ ಕೊಡ್ತಾರೆ, ಅದೇನು ದುಡ್ಡಿಕ್ಕಿರಲ್ಲ.
ಹ್ಮ್ ಹ್ಮ್
ಈ ವೇನಿಲ್ಲ ಅದೆಲ್ಲ ದುಡ್ಡಿಗೆ ತಂದು ನಾವು ಇವತ್ತು ಫೇಲ್ ಆಗಿದ್ವಿ ಅದರಲ್ಲಿ.
ಹ್ಮ್ ಹ್ಮ್
ಇದರಲ್ಲಿ ನಾವು ಅಜ್ಜನ ಕಾಲದಿಂದಲೂ ಸಕ್ಸಸ್ ಕಂಡಿದೀವಿ.
ಹ್ಮ್
ಈ ಒಂದು ದೃಷ್ಟಿಯಿಂದ ಅದನ್ನ ನಾವು ಇಳಿಸಿ ಬಳ್ಳಿನ ಏನ್ ಮಾಡ್ಬೇಕು, ಬೆಳೆಸ್ಬೇಕು.
ಹ್ಮ್ ಹ್ಮ್
ಬೆಳೆಸಿ ವರ್ಷಕ್ಕೆ ಮತ್ತೆ ತಲ ಹತ್ತುತ್ತೆ.
ಹ್ಮ್
ತಲ ಹತ್ತಿದ್ಮೇಲೆ ಅಲ್ಲೇ ತಕನು ಕೈಗೂಡು ಇದು ಎಲೆ ಈ ತರ ಮುಗುಳು ಹೊಡಿತತೆ.
ಹ್ಮ್ ಹ್ಮ್ ಹ್ಮ್.
ಮುಗುಳು ಹೊಡೆದು ಇದು ಎಲೆ, ಇದು ಇವತ್ತು ಯೋಗ್ಯದ್ದು ಈ ಎಲ್ಲ ಕೆಲಸ ಕಾರ್ಯಗಳಿಗೆ.
ಸರ್, ಇದು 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 ಇದೇನು ಇದು ಇದು ಯಾವ ತರ ಇಲ್ಲಿ?
ಇದು ಮೊಟ್ಟೆ ಎಲೆ ಅಂತ, ಇದು ರಕ್ಷಣೆ ಕೊಡುತ್ತೆ.
ಇದೇನು ಯೂಸ್ ಮಾಡಬಾರ್ದಲ್ಲ ಸರ್?
ಇದು ಯೂಸಿಂಗ್ ಇಲ್ಲ. ಇದು ಹೆಂಗೆ ಅಂದ್ರೆ ಒಂದು ಸೂರ್ಯನ ಶಾಖನ ತಗೊಂಡು ಆಹಾರ ಉತ್ಪತ್ತಿ ಮಾಡೋದು, ಇದು ಬೆಳವಣಿಗೆಗೆ ಪ್ರೋತ್ಸಾಹ ಕೊಡುತ್ತದೆ.
ಹಾಂ ಹಾಂ ಹಾಂ
ಇದು ಯೋಗ್ಯವಾದ ಇದನ್ನ ತಿಂಗಳಿಗೆ ಒಂದ್ಸರಿ ನಾವು ಈ ತರ ಎಲೆ ಉಗುರು, ಈ ತರ ಎಲೆ ಉಗುರು, ಎಲೆ ಉಗುರಲ್ಲಿ ನಾವು ಇದನ್ನ ಕಟ್ ಮಾಡಿ ಮಾರ್ಕೆಟ್ ತಗೊಂಡು ಹೋಗ್ತೀವಿ.
ಒರಿಜಿನಲ್ ಹ್ಮ್. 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 ಹ್ಮ್ ಹ್ಮ್
ಹಂಗೆ ಕಟ್ ಮಾಡಿದ್ರೆ ಏನಾಗುತ್ತೆ, ಅದಕ್ಕೆ ನಂಜಾಗುತ್ತೆ ಅಂತೀವಿ.
ಹ್ಮ್ ಹ್ಮ್
ಅದು ಒಂದ್ ಬೇರೊಂದು ರೀತಿ ಕನ್ವರ್ಟ್ ಆಗುತ್ತೆ.
ಹ್ಮ್.
ಆ ದೃಷ್ಟಿಯಿಂದ ವರ್ಷಕ್ಕೊಂದ್ಸರಿ ಒಂದು ಮಡಿಗೆ ಒಂದು ಎರಡು ಗುಣಿ ಬರ್ತತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಎರಡು ಗುಣಿಗೆ ನಾಲ್ಕು ದಿಕ್ಕಿಗೆ ಬಳ್ಳಿ ಹಬ್ಬಿಸ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಒಂದು ಮಡಿ ಚೌಕ್ನ ಹೊಡೆದ್ಬಿಟ್ಟು ನಾಲ್ಕು ಮೂಲೆ ಬರುತ್ತಲ್ಲ, ನಾಲ್ಕು ಮೂಲೆಗೂ ಬಳ್ಳಿ ಹಬ್ಬಿಸ್ತೀವಿ.
ಹ್ಮ್. ಅಂದ್ರೆ ಈ ಕಡೆ ಎರಡು, ಈ ಕಡೆ ಎರಡು, ನಾಲ್ಕು.
ನಾಲ್ಕು.
ನಾಲ್ಕು ಗುಣಿ.
ಅಲ್ಲಿಗೆ ಒಂದು ಮಡಿಗೆ ಎರಡು ಗುಣಿ, ಅಲ್ಲಿಗೆ ಎಂಟು ಬಳ್ಳಿ ಒಂದು ಮಡಿಗೆ ಕೂತ್ಕೊಂತತೆ.
ನಾಲ್ಕು ಗುಣಿ. ಹ್ಮ್.
ಈ ಟೈಪ್ ಇದಕ್ಕೆ ನಾವು ವಾರಕ್ಕೆ ಒಂದ್ಸರಿ ನೀರನ್ನ ಹಾಯಿಸ್ಬೇಕು.
ಹ್ಮ್.
ಈಗ ಅರುಮಡಿ ಬಿಡ್ತೀವಿ, ಚಲಿಕೆಯಲ್ಲಿ ನಾವು ಮಡಿ ತುಂಬಿಸಿ ಬಿಡ್ತೀವಿ.
ಹ್ಮ್.
ಇದಕ್ಕೆ ಗೊಬ್ಬರದ ಒಂದು ಪೋಷಣೆ ಹೆಂಗಂದ್ರೆ, ಒಂದು ದನಿ ಗೊಬ್ಬರ ಯೋಗ್ಯವಾದ ಗೊಬ್ಬರ ಇದಕ್ಕೆ.
ಹ್ಮ್. ಹ್ಮ್.
ದನಿ ಗೊಬ್ಬರ ಮತ್ತೆ ಯಾವ್ದೇ ಕಾರಣಕ್ಕೂ ಇದಕ್ಕೆ ಕೋಳಿ ಗೊಬ್ಬರ ಮುಟ್ಸೋದಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಯಾವ್ದೇ ರಾಸಾಯನಿಕ ಗೊಬ್ಬರನೂ ಹಾಕೋದಿಲ್ಲ.
ಹ್ಮ್.
ಕುರಿ ಗೊಬ್ಬರ, ದನಿ ಗೊಬ್ಬರ, ಈ ತರ ಇದ್ರ ಮೇಂಟೆನೆನ್ಸ್ ಇರುತ್ತೆ.
ಹ್ಮ್.
ಜೊತೆಗಿದು ಎಲ್ಲದಕ್ಕೂ ಬೇಕಾದಂತ ವಸ್ತು.
ಹ್ಮ್. ಹ್ಮ್.
ವೀಳ್ಯದೆಲೆ ಅಂದ್ರೆ ಒಂದು ಮಹಾಲಕ್ಷ್ಮಿ ಇದ್ದಂಗೆ, ನಡೆಯೋದಿಲ್ಲ.
ತಾಂಬೂಲ ಇಲ್ದಲೆ ಪೂಜೆ ಆಗಲ್ಲ.
ಆಮೇಲೆ ತಿಂಗಳಿಗೆ ಒಂದ್ಸರಿ ನಮ್ಗೆ ಇದು ಆದಾಯ ಸಿಗುತ್ತೆ.
ಹಾ.
ಹಾಗೆ ಮಾಸಿಕ ಆದಾಯ ಸಿಗೋದ್ರಿಂದ ಇದ್ರ ಮುಂದೆ ನೌಕರಿ ಹೆಂಗ ಹಂಗೆ ಇದು ನಮ್ಗೆ.
ಹಾ ಹಾ.
ಮುಂದೆ ಪುರಾತನ ಕಾಲದಿಂದಲೂ ನಾವು ಒಬ್ಬ ಎಲೆ ಬಳ್ಳಿ ಇದೆ ಅಂದ್ರೆ ಅವನು ಲಕ್ಷ್ಮೀಪುತ್ರ ಅಂತ ನಾವು ಅವನಿಗೆ ಹೇಳ್ಬೋದು.
ಹ್ಮ್ ಹ್ಮ್.
ಇದಕ್ಕೆ ನೀರು ಒಂದ್ ಸ್ವಲ್ಪ ಯಥೇಚ್ಛ ಬೇಕು. ಅದರಿಂದ ನಾವೇನ್ ಮಾಡಿದ್ವಿ, ಒಂದ್ ಇನ್ಲೈನ್ ಮಾಡಿದ್ವಿ.
ಹ್ಮ್. ಹ್ಮ್.
ಆ ನೀರ್ ಸಾಲ್ಟೇಜ್ ಆದಾಗ ಡ್ರಿಪ್ ಮುಖಾಂತರ ಇನ್ಲೈನ್ ಅಲ್ಲಿ ಹನಿ ನೀರಾವರಿನೂ ಇದಕ್ಕೆ ಮಾಡ್ಕೋಬಹುದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ಟೈಪು ಎಲ್ಲ ಒಂದು ಎಕರೆಗೆ 200 ಮಡಿ ಬೀಳುತ್ತೆ.
ಹಾ. ಹಾ ಹಾ.
150 ಮಡಿ ಅಂತೂ ಕರೆಕ್ಟ್ ಆಗಿ ಬೀಳುತ್ತೆ.
ಹಾ.
ಅಲ್ಲಿಗೆ 300 ಗುಣಿ,
ನಾಲ್ಕು ಒಂದ್ ಮಡಿ, ನಾಲ್ಕು ಗುಣಿ.
ನಾಲ್ಕು, ಅಲ್ಲಿಗೆ 600 ಗುಣಿ ಒಂದ್ ಎಕರೆ ಕುಂಡ್ರಿಸ್ಬೋದು ಇದು.
ಹ್ಮ್ ಹ್ಮ್.
ಇದನ್ನ ಮೇಂಟೆನೆನ್ಸ್ ಹೆಂಗಂದ್ರೆ ಇದಕ್ಕೆ ಏಣಿ ಬರುತ್ತೆ.
ಹ್ಮ್ ಹ್ಮ್.
ಇದು ಹತ್ಬೇಕಾ, ಆಡ್ಗಾಲ ಏಣಿ ಆ ಕಡೆ ಇದೆ.
ಎಲ್ಲಿದೆ ಸರ್ ಅದೇ ಏನ್?
ಅಂದ್ರೆ ಏಣಿ ಹತ್ತಕ್ಕೆ ಸಪೋರ್ಟಿವ್ ಆಗಿ ಎರಡು ನಾವು ಆಡ್ಗಾಲ್ ಅಂತ ಕೊಡ್ತೀವಿ ಅದಕ್ಕೆ ಸಪೋರ್ಟಿವ್ ಆಗಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಅಲ್ಯೂಮಿನಿಯಂ ಏಣಿ ಬರ್ತತಲ್ಲ ಮನೆಯಲ್ಲಿ, ಯಾತ್ಕನ ಸಿಟಿಲಿ ಸಿಗುತ್ತಲ್ಲ, ಆ ತರ ಏಣಿ ಹೈಟ್ ಆಗಿ ಮಾಡಿರ್ತೀವಿ, ಬಿದ್ರಲ್ಲಿ ಮಾಡಿರ್ತಾರೆ.
ಹಾ ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರಿಂದ ನಾವು ಇದನ್ನ ಮೇಂಟೆನೆನ್ಸ್ ಮಾಡ್ತೀವಿ. ಇದನ್ನ ವರ್ಷಕ್ಕೊಂದ್ಸರಿ ಇಳಿಸಿ ಅದಕ್ಕೆ ಮಣ್ಣು ಗೊಬ್ಬರ ಹಾಕಿದ್ರೆ ಮತ್ತೆ ಹೊಸದಾಗಿ ಅದು ಬೆಳವಣಿಗೆ ಆಗ್ತದೆ.
ಹ್ಮ್. ಹ್ಮ್ ಹ್ಮ್.
ಈ ತರ ಅದು ಶಾಶ್ವತ 50 ವರ್ಷನೂ ಇದು ಇರುತ್ತೆ.
ಹ್ಮ್.
ಮೇಂಟೆನೆನ್ಸ್ ಮುಖ್ಯ. ಈ ಒಂದ್ ಸ್ವಲ್ಪ ಸೂಡ್ರಲ್ಲಿ ಅಂದ್ರೆ ಚಳಿಗಾಲದಲ್ಲಿ ಇದು ಈ ಬೆಳೆ ಸ್ಟಾಪ್ ಆಗುತ್ತೆ.
ಡಿಸೆಂಬರ್ ತಿಂಗಳು. ಹ್ಮ್.
ಶೀತ ಜಾಸ್ತಿ ಆದ್ರೆ ತೊಡ್ಕೊಳೋದಿಲ್ಲ ಇದು.
ಅವಾಗ ಆದಾಯ ಜಾಸ್ತಿ ಆಗುತ್ತೆ.
ಆದಾಯ ಅಂದ್ರೆ ಇಳುವರಿ ಕಮ್ಮಿ ಆಗುತ್ತಾ ಅವಾಗ
ಇಳುವರಿ. ಸರ್, ಇದು ಎಲೆ ಎಷ್ಟು ದಿನಕ್ಕೊಂದ್ಸರಿ ಕೊಯ್ಯೋದು?
ಇದು ತಿಂಗಳಿಗೆ ಒಂದ್ಸರಿ ಎಲೆ ಕಟಾವ್ ಮಾಡ್ತೀವಿ.
ಹ್ಮ್. ಹ್ಮ್.
ತಿಂಗಳಿಗೆ ಕರೆಕ್ಟ್ ಆಗಿ ಅದು ಬರ್ತದೆ.
ತಿಂಗಳೊಳಗೆ 25 ದಿನಕ್ಕೆ.
25ರಿಂದ ತಿಂಗಳಿಗೆ ಇದು ಎಲೆ ಬಲಿತತೆ.
ಹಾ ಹಾ. ಹಾ.
ಅವಾಗ ಅದನ್ನ ನಾವು ತೆಗೆದು ಮಾರ್ಕೆಟಿಂಗ್ ಮಾಡ್ತೀವಿ. ಆಮೇಲೆ ಅದನ್ನ ಕಟ್ ಮಾಡ್ತಲೇನೆ ಇದನ್ನ ಬಳ್ಳಿ ಕಟ್ಟೋದು ಆಪ್ ಅಂತ ಬರುತ್ತೆ, ನೀರಲ್ಲಿ ಸಿಗುತ್ತೆ ಆಪ್ ಅಂತ.
ಹ್ಮ್. ಬಳ್ಳಿ ಕಟ್. ಹಾ.
ನೋಡ್ರಿ, ಇದು ಈ ಕಟ್ಟ ರೀತಿನೇ ಬಹಳ ಚಂದ ಇರುತ್ತೆ ಇದು.
ಹ್ಮ್. ಹ್ಮ್.
ಈ ಕಸುಬು ಎಲ್ಲರಿಗೂ ಬರೋದಿಲ್ಲ ಇದು.
ಹ್ಮ್.
ಇದು ಈ ಟೈಪ್ ಕಟ್ಟಾಕಂತ ಹೋದ್ರೆ ಇದು ಯಾವ್ದೇ ಬಳ್ಳಿಗೆ ಎಫೆಕ್ಟ್ ಮಾಡಲ್ಲ. ಸ್ಮೂತ್ ಇರೋದ್ರಿಂದ ಯಾವ್ದೇ ಬಳ್ಳಿಗೆ ಎಫೆಕ್ಟ್ ಮಾಡಲ್ಲ.
ಹ್ಮ್.
ಈ ತರ ನಾವು ತಿಂಗಳಿಗೆ ಒಂದೊಂದ್ ಕಟ್ ಹಾಕ್ಯಂತ ಹೋಗ್ತಿರ್ತೀವಿ.
ಹ್ಮ್.
ತಿಂಗಳಿಗೆ ಒಂದ್ಸರಿ ಎಲೆ ಕೊಯ್ಕೊಂತ ಹೋಗ್ತಿರ್ತೀವಿ.
ಫಸ್ಟ್ ಎಲೆ ಕೊಯ್ದ್ಮೇಲೆ ಆಮೇಲೆ ಬಳ್ಳಿ.
ಎಲೆ ಕೊಯ್ಸಿ ಬಳ್ಳಿ ಕಟ್ತೀವಿ. ಆಮೇಲೆ ಮುಂಡ ಹತ್ಲ ಗಿತ್ಲ ಹೊಡೆದ್ರೆ ಮುಂಡ ದಳಿತೀವಿ. ಈ ಟೈಪ್ ಇದು ಈ ಒಂದು ತಿಂಗಳಲ್ಲಿ ತಿಂಗಳು ಪೂರನು ಇದ್ರಲ್ಲಿ ಕೆಲಸ ಇರುತ್ತೆ. ನೌಕರಿ ಹಂಗ ಹಂಗೆ ಆದಾಯನೂ ಅಷ್ಟೇ ಇರುತ್ತೆ.
ಸರ್, ಇನ್ನು ಎಷ್ಟು ಹೈಟ್ ಹೋಗುತ್ತೆ ಸರ್ ಇನ್ನು ಮೇಲೆ?
ಇದು ನಾವು ಈ ಒಂದು ಮರ ಬಲ್ತಂಗ್ ಬಲ್ತಂಗೆ ಜಾಸ್ತಿ ಹೈಟ್ ತಗೊಂಡೋಗ್ಬೋದು. ಸುಮಾರು ಇದು 15 ಅಡಿವರೆಗೂ ತಗೊಂಡೋಗ್ಬೋದು. ಈ ಎಲೆ ಬಳ್ಳಿನ ಮುಂಡ ಬೆಳೆಸ್ಬೇಕು, ಅದು ಸ್ಟ್ರೆಂತ್ ಆಗ್ಬೇಕು ಮುಂಡ.
ಫಸ್ಟ್ ಈ ತರ ಮುಂಡ ಬೆಳೆಸ್ಬೇಕು ಈ ತರ. ಹ್ಮ್ ಹ್ಮ್
ಅದು ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಇದು ತಡ್ಕಂತದೆ.
ಈಗ ಅಡಿಕೆ ಗಿಡಕ್ಕೂ ಹಬ್ಬಿಸ್ಬೋದು, ಅಡಿಕೆ ಗಿಡನೂ ಇದಾವೆ ಇದ್ರಾಗೆ.
ಅಡಿಕೆ ಗಿಡಕ್ಕೂ ಇದ್ರಲ್ಲಿ ನೋಡ್ರಿ, ಮತ್ತೆ ಉಪ ಬೆಳೆಯಾಗಿ ಅಡಿಕೆ ಗಿಡ ಮಾಡ್ಬೋದು ನಾವು.
ಹ್ಮ್ ಹ್ಮ್ ಹ್ಮ್
ಒಂದೊಂದು ದಾಯಿ ಕಟ್ಟಿದ್ರೆ ಮುಂದೆ ಏನ್ ನೀರ್ ಸಾಲ್ಟೇಜ್ ಆಗಿ ಬಳ್ಳಿ ಹೋದಾಗ ಅಡಿಕೆ ಗಿಡ ನಮ್ಗೆ ಫಲ ಕೊಡುತ್ತೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ಇದು ನಮ್ಗೆ ಜೀವನ ನಡೆಸುತ್ತೆ.
ಎಷ್ಟು ವರ್ಷ ಸರ್ ಇವು ಅಡಿಕೆ ಗಿಡ?
ಇದು ಅಲ್ಲೇ 4 ವರ್ಷದ ಗಿಡ ನೋಡ್ರಿ. ಇದಕ್ಕೇನು ನಾವು ಮಾಡಿಲ್ಲ. ಅದು ಅಡಿಕೆ ಬಳ್ಳಿಗೆ ನೀರ್ ಕಟ್ತೀವಿ, ಬಳ್ಳಿಗೆ ಗೊಬ್ಬರ ಹಾಕ್ತಿವಿ. ಇದಕ್ಕೇನೊಂದು ಮಾಡಿಲ್ಲ, ಸುಮ್ನೆ ಇಟ್ಟಿರೋದೇನೆ. ಎಷ್ಟು ಆರೋಗ್ಯವಿದೆ, ಎಷ್ಟು ಹೆಲ್ತ್ ಆಗಿದೆ, ಯಾವುದೇ ರೋಗ ಬರಲ್ಲ ಇದ್ರಲ್ಲಿ. ಹೊರಗಡೆ ಸಪ್ರೇಟ್ ಬೆಳೆಸಿದ್ರೆ ಅಡಿಕೆ ರೋಗ ಬರುತ್ತೆ. ಇದ್ರಲ್ಲಿ ನೋಡ್ರಿ ಯಾವ ರೋಗನಿಲ್ಲ. ಇದನ್ನ ನಾವು ಏನೇನು ಪೋಷಣೆ ಮಾಡಿಲ್ಲ ಅದಕ್ಕೆ. ಹಾಗೆ ಅಡಿಕೆನೂ ಇದರಲ್ಲಿ ಬೆಳೆಸ್ಬೋದು. ಇದು ಏಣಿ, ಇದರಿಂದ ನಾವು ಮೇಲು ಕತ್ಬೋದು. ಬಳ್ಳಿ ಕಟ್ಟಕ್ಕೂ ಉಪಯೋಗ ಆಗುತ್ತೆ, ಎಲೆ ಕೊಯ್ಯಕ್ಕೂ ಉಪಯೋಗ ಆಗುತ್ತೆ. ಮೇಲೆ ನಮ್ಗೆ ಸೆಡೆ ಸೊಪ್ಪು ಬರ್ತದೆ ಮೇಲೆ ಚಿಗುರು. ಅದನ್ನ ನಾವು ಕುಡ್ಗಲ್ಲಲ್ಲಿ ಎಲ್ಲ ಸವರಿರೆ ಬೈಲಾಗ್ತದೆ. ಇದಕ್ಕೆ ಬಿಸಿಲು ಬೇಕು, ಇಂಪಾರ್ಟೆಂಟ್.
ಜಾಸ್ತಿ ಬಿಸಿಲು ಬೇಕು, ಸ್ವಲ್ಪ ಬಿಸಿಲು ಬೇಕು, ನೆರಳುನು ಇರ್ಬೇಕು.
ಎಲೆ ಬಳ್ಳಿಗೆ ಬೇಸಿಗೆಯಲ್ಲಿ ರಕ್ಷಣೆಗೆ ಅದನ್ನ ಹಂಗೆ ಬಿಟ್ಕೊಂತೀವಿ ಸೊಪ್ಪ. ಮಳೆಗಾಲದಲ್ಲಿ ಕ್ಲೀನ್ ಬೈಲ್ ಮಾಡ್ತೀವಿ. ಇದಕ್ಕೆ ಒಂದು ಸಮತೋಲನದ ವಾತಾವರಣ, ಉಷ್ಣಾಂಶ ಬೇಕು. ಹಾಗಾಗಿ ಈ ಏಣಿ ನಮ್ಗೆ ಬಹಳ ಸಹಕಾರ ಮಾಡುತ್ತೆ.
ಹ್ಮ್ ಹ್ಮ್
ಈ ತರ ನಾವು ಮುಂದಕ್ಕೆ ಹಾಕ್ಯಂತ ಹೋಗ್ತಿರ್ತೀವಿ ಇದನ್ನ.
ಹ್ಮ್ ಹ್ಮ್. ಇದು ಈ ಕಡೆ ಎರಡು ಇವಿದಾವೆ ಬಿದಿರ್ದು.
ಇವು ಆಡ್ಗಾಲ್ ಅಂತೀವಿ ನಾವು ಇವನ್ನ.
ಹ್ಮ್ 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 ಹ್ಮ್
ಇವು ಸಪೋರ್ಟ್ ಇವು. ನಾವು ಮೇಲಕ್ಕನ ಹತ್ತುತ್ತೀವಿ 9-10 ಕಾಲ್ವರೆಗೂ ಹತ್ತಿ ನಾವು ಇದು ನಮ್ಮ ಅಜ್ಜರ ಕಾಲದಿಂದಲೂ ಇದು ಎಲ್ಲಾ ಭೂಮಿಯಲ್ಲೂ ಬೆಳಿಬೋದು. ಎಲ್ಲಿ ಹಾಕಿದ್ರು ಇದು ಬೆಳವಣಿಗೆ ಬರುತ್ತೆ. ಯಾವುದೇ ಇದಕ್ಕೆ ರೋಗ ಬರೋದಿಲ್ಲ. ಚಳಿಗಾಲದಲ್ಲಿ ಒಂದ್ ಸ್ವಲ್ಪ ಇದು ಸಿಬ್ಬು ಅಂತತೆ, ನಾವು ಸಿಬ್ಬು ಅಂತೀವಿ ನಾಡು ಭಾಷೆಯಲ್ಲಿ. ಅದೊಂದು ಬಿಟ್ರೆ ಇನ್ಯಾವ ರೋಗನೂ ಬರೋದಿಲ್ಲ ಇದಕ್ಕೆ. ಕರ್ಜ್ವಾಲ ಅಂತ ಬರುತ್ತೆ, ನೀರಿನ ವ್ಯತ್ಯಾಸ ಆದಾಗ, ಗೊಬ್ಬರದ ವೇರಿಯೇಷನ್ ಆದಾಗ. ಇದ್ರ ಉಪಯೋಗ ಏನಪ್ಪಾ ಅಂದ್ರೆ ಇದು ಪ್ರತಿನಿತ್ಯನೂ ಅಡಿಕೆಲೆ ಹಾಕ್ತಿವಿ. ಆಮೇಲೆ ಕೆಲಸ ಕಾರ್ಯಗಳಲ್ಲಿ ಮದುವೆ, ಫಂಕ್ಷನ್, ಪ್ರೋಗ್ರಾಮ್ ಪ್ರತಿ ಒಂದ್ಕೂ ಒಂದು ಅಲ್ಲಿ ಊದ್ಬತ್ತಿ ಹೆಚ್ಚಾರ ಅಂದ್ರೆ ಇಳೆದೆಲೆ ಇರ್ಬೇಕು. ಅಷ್ಟು ಉಪಯೋಗಕ್ಕೆ ಇದು. ಈ ಹಿಂದಿನ ಕಾಲದಿಂದಲೂ ರಾಜ ಮಹಾರಾಜ ಕಾಲದಿಂದಲೂ ಇದೊಂದು ಒಂದು ಸಂಬಂಧ ಬೆಳೆಸ್ಬೇಕಾದ್ರೂ ಇಳೆದೆಲೆ ಇರ್ಬೇಕು. ಆ ಟೈಪು ಇದು ಉಪಯೋಗಕಾರಿ. ಇದಿಲ್ಲದಲ್ಲೇ ಯಾವ ಕೆಲಸ ಕಾರ್ಯನೂ ಆಗೋದಿಲ್ಲ. ಆದ್ರಿಂದ ರೈತ ಬಾಂಧವರು ಈ ವೀಳ್ಯದೆಲೆ ಕೃಷಿ ಮಾಡಿ ಲಾಭ ಗಳಿಸ್ಬೋದು ಅಂತ ಹೇಳ್ತಾ.